ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಓಂ. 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 ಯೋಗೇನ ಚಿತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹು ಪುರುಷಾಕಾರಂ ಶಂಖಚಕ್ರಸಿಧಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. N K R T V Kannada ವೀಕ್ಷಕರಿಗೆ ಯೋಗಪಥಕ್ಕೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಆಹಾರ ವಿಹಾರ ವಿಚಾರ ಇದರ ಬಗ್ಗೆ ಸ್ವಲ್ಪ ಚರ್ಚಿಸೋಣ. ಈ ಆಹಾರ ವಿಹಾರ ವಿಚಾರ ಪಿ ಸಿ ಒ ಡಿ ಮತ್ತು ಪಿ ಸಿ ಒ ಎಸ್ನಲ್ಲಿ ಹೇಗೆ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದರಲ್ಲಿ ಹೆಲ್ಪ್ ಮಾಡುತ್ತೆ ಅಂತ ನೋಡೋಣ. ಮೊದಲನೆಯದಾಗಿ ಆಹಾರದ ಬಗ್ಗೆ ಮಾತಾಡೋಣ. ಆಹಾರ ಸಾತ್ವಿಕ ಮತ್ತು ಸಮತೋಲನಯುಕ್ತವಾಗಿರುವುದು ತುಂಬ ಮುಖ್ಯ. ಇವಾಗ ಆಹಾರದ ಬಗ್ಗೆ ಮಾತಾಡಿದರೆ ನಾವು ಏನು ತಿನ್ನಬೇಕು, ಏನು ಯಾವುದನ್ನು ತಿನ್ನಬಾರ್ದು, ಯಾವುದನ್ನು ಅವಾಯ್ಡ್ ಮಾಡಬೇಕು ಅಂತ ನೋಡೋಣ. ಇದರಲ್ಲಿ ನಾವು ಧಾನ್ಯಗಳು ಅಂದರೆ ರಾಗಿ, ಜೋಳ ಮತ್ತು ಬಾಜ್ರಾ ಅಂದರೆ ಸಜ್ಜೆ ಅಂತೀವಲ್ವ, ಅದನ್ನು ಆದಷ್ಟು ಕಡಿಮೆ ಗ್ಲೈಸಮಿಕ್ ಗ್ಲೈಸಮಿಕ್ ಇಂಡೆಕ್ಸ್ ಇರೋ ಧಾನ್ಯಗಳನ್ನು ತಿನ್ನಬೇಕು. ಅಂದರೆ ಸ್ವಲ್ಪ ಗೋಧಿಯನ್ನು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಅದರ ಜೊತೆಗೆ ಹಸಿ ತರಕಾರಿಗಳು, ಸೊಪ್ಪು, ಆಮೇಲೆ ಹಣ್ಣುಗಳನ್ನು ನಾವು ದಿನ ದಿನನಿತ್ಯ ಡೈಟಲ್ಲಿ ಇನ್ಕ್ಲೂಡ್ ಮಾಡ್ಬೋದು. ಅದು ಅದಾದಮೇಲೆ ನಾವು ಯಾವುದನ್ನು ಅವಾಯ್ಡ್ ಮಾಡಬೇಕು? ಇದರಲ್ಲಿ ನಾವು ಪ್ಯಾಕೇಜ್ ಫುಡ್ ಅಂದರೆ ಪ್ರಾಸೆಸ್ಡ್ ಫುಡ್, ಈ ಚಿಪ್ಸು, ಇವಾಗ ಫಾಸ್ಟ್ ಫುಡ್ ಅಂತೀವಲ್ವ, ಇದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಇದರ ಜೊತೆಗೆ ಮೈದಾ, ಸಕ್ಕರೆ ಮತ್ತು ಹಾಲು ಮತ್ತು ಹಾಲಿನ ಪದಾರ್ಥಗಳನ್ನು ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೆಯದು. ಒಟ್ಟಾಗಿ ಹೇಳಬೇಕು ಅಂದರೆ ನಾವು ಸೀಸ್ನಲ್ಲು, ಲೋಕಲ್ಲು, ಆಮೇಲೆ ಫ್ರೆಶ್ ಆಗಿರೋ ಊಟ ತಿಂಡಿ ತಿನಿಸುಗಳನ್ನು ತಿನ್ನಬೇಕು. ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ನಮಸ್ತೆ. ಓಂ ಓಂ ಓಂ.
ಮುಂದಿನ ಅಭ್ಯಾಸ ಪ್ರಾಣಾಯಾಮ. ಇವತ್ತಿನ ಪ್ರಾಣಾಯಾಮದ ಅಭ್ಯಾಸದಲ್ಲಿ ನಾವು ಕಪಾಲಭಾತಿ ಪ್ರಾಣಾಯಾಮವನ್ನು ನೋಡೋಣಂತೆ. ಇದಕ್ಕೆ ಸ್ಕಲ್ ಶೈನಿಂಗ್ ಬ್ರೆತ್ ಅಂತಲೂ ಕರೀತಾರೆ. ಯಾವ ರೀತಿ ಮಾಡೋದು ಅಂದರೆ, ಮೊದಲು ನೇರವಾಗಿ ಕುಳಿತುಕೋಬೇಕು. ಮೂಗಿಂದ ನಿಧಾನಕ್ಕೆ ಉಸಿರು ತಗೊಳ್ತೀವಿ, ಪೂರ್ಣ ಉಸಿರನ್ನು ಬಿಟ್ಬಿಡಿ. ನಂತರ ನಿಧಾನಕ್ಕೆ ಮತ್ತೊಮ್ಮೆ ಉಸಿರು ತಗೊಳ್ತೀರಿ. ಪೂರ್ತಿ ಉಸಿರನ್ನು ಎದೆಗೂಡಲ್ಲಿ ಎದೆಗೂಡಿಗೆ ಉಸಿರನ್ನು ಒಳಗೆ ಕೇಳ್ಕೊಳ್ಳಿ. ಉಸಿರನ್ನು ಬಿಡಬೇಕಾದ್ರೆ ಹೊಟ್ಟೆಯ ಭಾಗವನ್ನು ಫೋರ್ಸ್ಫುಲ್ಲಾಗಿ ಹೊಟ್ಟೆಯನ್ನು ಒಳಗೆ ಕೇಳ್ಕೊಳ್ಬೇಕು. ನಿಧಾನಕ್ಕೆ ಉಸಿರನ್ನು ಮೂಗಿಂದ ಹೊರಗೆ ಬಿಡ್ತೀರಿ. ಉಸಿರು ಯಾವಾಗ ಬಿಟ್ಟುತ್ತೀರೋ, ಹೊಟ್ಟೆ ಯಾವಾಗ ಲೂಸ್ ಆಗುತ್ತೋ ಅವಾಗೆ ಗಾಳಿ ತಾನಾಗೆ ಒಳಗೆ ಹೋಗುತ್ತೆ. ಉಸಿರು ಎಳ್ಕೊಳ್ಳೋದು ಕಡೆ ಗಮನ ಕೊಡಬೇಡಿ, ಉಸಿರು ಬಿಡೋದು ಕಡೆ ಗಮನ ಇರಲಿ. ನಿಧಾನಕ್ಕೆ ಉಸಿರು ತಗೊಳ್ಳಿ. ಉಸಿರನ್ನು ಮೂಗಿನ ಮುಖಾಂತರ ಉಸಿರನ್ನು ಬಿಡ್ತಾ ಹೊಟ್ಟೆಯನ್ನು ಒಳಗೆ ಕೇಳ್ಕೊಳ್ತಾ ಹೋಗಿ.
ಪ್ರತಿನಿತ್ಯದ ಅಭ್ಯಾಸದಿಂದ ಹೊಟ್ಟೆಯ ಅಂಗಾಂಗಗಳನ್ನು ಇಂಪ್ರೂವ್ ಮಾಡ್ಕೊಳ್ಬೋದು, ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡಬಹುದು. ಪ್ರತಿನಿತ್ಯದ ಅಭ್ಯಾಸದಿಂದ ಇನ್ಸುಲಿನ್ ಲೆವೆಲ್ಸ್ನ ಬ್ಯಾಲೆನ್ಸ್ ಮಾಡ್ಬೋದು. ನಂತರ ಡೈಜೆಸ್ಟಿವ್ ಸಿಸ್ಟಮ್ ಹೆಲ್ತ್ನ ಇಂಪ್ರೂವ್ ಮಾಡ್ಕೊಳ್ಬೋದು. ಹೊಟ್ಟೆ ಸುತ್ತಿರುವಂಥ ಕೊಬ್ಬನ್ನು ಕರಗಿಸಬಹುದು. ಎಷ್ಟೊತ್ತು ಮಾಡಬೇಕು ಅಂದರೆ ಪ್ರಾರಂಭದಲ್ಲಿ ಒಂದು ನಿಮಿಷ ಸಮಯ ಇಟ್ಕೊಂಡು ಅಭ್ಯಾಸ ಚೆನ್ನಾಗಿ ಆಗ್ತಾ ಆಗ್ತಾ ಐದು ನಿಮಿಷ ಮಟ್ಟಕ್ಕೆ ಮಾಡೋ ಮಟ್ಟಕ್ಕೆ ನಾವು ಇಂಪ್ರೂವ್ ಮಾಡ್ಕೋಬೇಕು. ಇದರ ಅಭ್ಯಾಸದಿಂದ ಲಂಗ್ ಕೆಪಾಸಿಟಿನೂ ಇಂಪ್ರೂವ್ ಆಗುತ್ತೆ. ಒಂದು ನಿಮಿಷದ ನಂತರ ನಿಧಾನಕ್ಕೆ ನಿಲ್ಲಿಸ್ತೀವಿ. ಉಸಿರಾಟವನ್ನು ಗಮನಿಸ್ತಾ ಹೋಗಿ. ಈಗ ಸೂರ್ಯ ನಮಸ್ಕಾರದ ಅಭ್ಯಾಸ. ಎರಡೂ ಕೈಗಳು ನಮಸ್ಕಾರ ಮುದ್ರೆ. ಏಕಂ, ಮಂಡಿಯನ್ನು ಸ್ವಲ್ಪ ಮಡಚಿ ಸೊಂಟದ ಭಾಗ ಸ್ವಲ್ಪ ಮುಂದಕ್ಕೆ ತಳ್ಳಿ. ದ್ವೇ, ಎರಡೂ ಕೈಗಳನ್ನು ಮೇಲಕ್ಕೆ ಊರ್ಧ್ವ ಹಸ್ತ. ತ್ರಿಣಿ ಪಾದಹಸ್ತ, ಎರಡೂ ಕೈಗಳನ್ನು ಮುಂದಕ್ಕೆ ಚಾಚಿ ಅಂಗ ಎರಡು ಪಾದದ ಪಕ್ಕದಲ್ಲಿ, ತಲೆ ಆದಷ್ಟು ಒಳಕ್ಕೆ. ಚತ್ವಾರಿ, ಬಲಗಾಲು ಹಿಂದೆ, ಬಲ ಬಲ ಕಾಲಿನ ಮಂಡಿಯನ್ನು ನೆಲಕ್ಕೆ ವಿರಮಿಸಿ. ಅಂಗೈಯನ್ನು ಒತ್ತಬೇಕು, ತಲೆ ಎತ್ತಿ ಮುಂದಕ್ಕೆ ನೋಡಿ. ಪಂಚ, ಎರಡೂ ಕಾಲುಗಳು ಹಿಂದಕ್ಕೆ, ಎರಡು ಕಾಲು ಬೆರಳು ಮೇಲೆ ನಿಂದಿರಿಸಿ ಎರಡು ಕಾಲುಗಳನ್ನು ಜೋಡಿಸ್ಬೇಕು. ಸೊಂಟದ ಭಾಗ ಭೂಮಿಗೆ ಸಮಾನಾಂತರ. ಷಟ ಅಷ್ಟಾಂಗ, ಮೊಣಕಾಲು ಎದೆ ಗಲ್ಲವನ್ನು ನೆಲಕ್ಕೆ. ಸಪ್ತ ಭುಜಂಗ, ಎದೆ ಮಧ್ಯಭಾಗವನ್ನು ಮೇಲಕ್ಕೆ ಎತ್ಕೊಂಬನ್ನಿ, ಕಾಲು ಬೆರಳು ಬಿಡಬೇಕು. ಅಷ್ಟ ಅಧೋಮುಖ ಶ್ವಾನಾಸನ, ಸೊಂಟದ ಭಾಗ ಮೇಲಕ್ಕೆತ್ತಿ ಎರಡೂ ಕಾಲುಗಳನ್ನು ಹಿಮ್ಮಡಿಯನ್ನು ಒತ್ತಬೇಕು, ತಲೆ ಭಾಗ ಒಳಕ್ಕೆ. ನವ, ಬಲಗಾಲು ಎರಡೂ ಕೈ ಮುಂದಕ್ಕೆ, ಏಕಪಾದ ಪ್ರಸರಣಾಸನ. ಅಂಗೈ ಊರಬೇಕು, ಹಿಂದಿನ ಕಾಲು ಬೆರಳು ಚಾಚಿರಬೇಕು ಹಿಂದಕ್ಕೆ. ದಶ, ಎರಡೂ ಕಾಲು ಮುಂದಕ್ಕೆ, ಪಾದ ಹಸ್ತಾಸನ, ಎರಡೂ ಕಾಲು ಮುಂದೆ, ಕೈಗಳೆರಡು ಪಕ್ಕಕ್ಕೆ. ಆಗುವಂಥವ್ರು ಅಂಗೈಯನ್ನು ಊರಿ, ಆಗದೇ ಇರೋರು ಕೈ ಬೆರಳ ತುದಿಗಳನ್ನು ಇಡ್ಬೋದು, ತಲೆ ಭಾಗ ಒಳಕ್ಕೆ. ಏಕಾದಶ, ಎರಡೂ ಕೈ ಮೇಲಕ್ಕೆ. ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಮೊದಲಿಗೆ ನಾವು ಬಟರ್ಫ್ಲೈ ಮೂಮೆಂಟ್ಸ್ ಅಂದರೆ ಇದಕ್ಕೆ ಬದ್ಧ ಕೋಣಾಸನ ಅಂತ ಕರಿತೇವೆ. ಎರಡೂ ಕಾಲುಗಳನ್ನು ಮುಂದಕ್ಕೆ ಉದ್ದಕ್ಕೆ ಚಾಚಬೇಕು.
ಕಾಲುಗಳೆರಡು ಮುಂದೆ ಉದ್ದಕ್ಕೆ ಚಾಚಿ, ಬಲ ಕಾಲನ್ನು ಮಡಚಿ ಬಲಗಾಲು ಪಾದ ಎಡಗಾಲನ ತೊಡೆಗೆ ತಾಕೋ ಥರ ಇಟ್ಕೊಳ್ಳಿ. ಎರಡೂ ಕೈಗಳಿಂದ ಬಲ ಕಾಲನ ಮೊಣಕಾಲನ್ನು ಇಟ್ಕೊಳ್ಳಿ. ನಿಧಾನಕ್ಕೆ ಉಸಿರನ್ನು ತಗೊಳ್ಳಿ. ಕಾಲನ್ನು ನಿಮ್ಮ ಹೊಟ್ಟೆ ಕಡೆ ಎಳ್ಕೊಳ್ಬೇಕು. ಉಸಿರನ್ನು ಬಿಡ್ತಾ ಕೈಗಳಿಂದ ಮೇಲ ಮೇಲ್ಗಡೆಯಿಂದ ಕೈಯಿಂದ ತಳ್ಳಬೇಕು ಕೆಳಕ್ಕೆ. ಮತ್ತೆ ನಿಧಾನಕ್ಕೆ ಎರಡೂ ಕಾ ನಿಮ್ಮ ಬಲಗಾಲನ್ನು ಹೊಟ್ಟೆ ಕಡೆ ಎಳ್ಕೊಳ್ಳಿ, ಬಿಡ್ತಾ ಕೆಳಕ್ಕೆ. ಎಲ್ಲ ಈ ಚಲನೆಗಳು ಹೆಣ್ಣು ಮಕ್ಕಳಿಗೆ ಆರೋಗ್ಯದ ದೃಷ್ಟಿಯಿಂದನೇ ನೋಡಿಕೊಂಡು ಅಭ್ಯಾಸ ಮಾಡ್ಕೊಳ್ಬೇಕು. ನಿಧಾನಕ್ಕೆ ಕಾಲುಗಳನ್ನು ಒಳಮುಖವಾಗಿ ತಗೊಳ್ಳಿ, ನಂತರ ನಿಧಾನಕ್ಕೆ ಬಿಡಿ. ಮತ್ತು ಕೊನೆಯ ಬಾರಿ ನಿಧಾನಕ್ಕೆ ಕಾಲನ್ನು ಒಳಮುಖವಾಗಿ ಎಳ್ಕೊಳ್ಳಿ, ನಿಧಾನಕ್ಕೆ ಬಿಡಿ. ಈಗ ಇದರ ಮತ್ತೊಂದು ಅಭ್ಯಾಸವನ್ನು ನೋಡೋಣಂತೆ. ಮತ್ತೊಂದು ಕಾಲು ಬಲಗಾಲನ್ನು ಮುಂದಕ್ಕೆ ಉದ್ದಕ್ಕೆ ಚಾಚಬೇಕು. ಎಡಗಾಲನ್ನು ಮಡಚಿ ಎಡಗಾಲಿನ ಪಾದ ಬಲಕಾಲಿನ ತೊಡೆಯ ತಾಕಿಸ್ಬೇಕು ತೊಡೆಗೆ. ಎರಡೂ ಕೈಯಿಂದ ಮೊಣಕಾಲನ್ನು ಇಟ್ಕೊಳ್ಳಿ. ನಿಧಾನಕ್ಕೆ ಕಾಲನ್ನು ಒಳಕ್ಕೆ ಎಳ್ಕೊಳ್ಳಿ. ನಂತರ ಕೈಯಿಂದ ಮೇಲ್ಗಡೆಯಿಂದ ತಳ್ಳಿ, ಮತ್ತೆ ತಗೊಳ್ತಾ ಮೇಲೆ, ಬಿಡ್ತಾ ಕೆಳಕ್ಕೆ. ಇನ್ನೆರಡು ಸತಿ ಮಾಡ್ತೀವಿ. ಮತ್ತೊಮ್ಮೆ ತಗೊಳ್ತಾ ಮೇಲೆ, ಬಿಡ್ತಾ ಕೆಳಕ್ಕೆ, ತಗೊಳ್ತಾ ಮೇಲೆ, ಬಿಡ್ತಾ ಕೆಳಕ್ಕೆ. ಎಂಟರಿಂದ ಹತ್ತು ಸತಿ ಮಾಡೋದು ಒಳ್ಳೆಯದು. ಈಗ ಎರಡೂ ಕಾಲು ಸೇರಿ ಒಟ್ಟಿಗೆ ಮಾಡ್ತೀವಿ. ಎರಡೂ ಕಾಲು ಪಾದಗಳನ್ನು ಒಂದಕ್ಕೊಂದು ಜೋಡಿಸ್ಬೇಕು. ಎರಡೂ ಕೈಗಳನ್ನು ಮೊಣಕಾಲನ್ನು ಹಿಡ್ಕೊಳ್ಳಿ. ಬಲಗೈಯಿಂದ ಬಲಕಾಲನ್ನ ಮೊಣಕಾಲು ಇಟ್ಕೊಳ್ಬೇಕು, ಎಡಗೈಯಿಂದ ಎಡಕಾಲನ್ನ ಮೊಣಕಾಲನ್ನು ಕೆಳಗಡೆಯಿಂದ ಹಿಡ್ಕೊಳ್ಳಿ. ನಿಧಾನಕ್ಕೆ ಉಸಿರನ್ನ ತಗೊಳ್ತಾ ಎರಡೂ ಕಾಲುಗಳನ್ನು ಜೋಡಿಸ್ಬೇಕು. ಮೊಣಕಾಲು ಒಂದಕ್ಕೊಂದು ಜೋಡಿಸಿ ಈಗ ಮೇಲ್ಗಡೆಯಿಂದ ಕೈಯಿಂದ ತಳ್ಳಬೇಕು ಕೆಳಕ್ಕೆ. ಆದಷ್ಟು ಕಾಲುಗಳು ನೆಲಕ್ಕೆ ತಾಕೋ ಮಟ್ಟಕ್ಕೆ ಹೋಗಬೇಕು. ಮತ್ತೊಮ್ಮೆ ನಿಧಾನಕ್ಕೆ ಉಸಿರು ತಗೊಳ್ತಾ ಕೆಳಗಡೆಯಿಂದ ಎರಡೂ ಕಾಲನ್ನು ಜೋಡಿಸ್ಬೇಕು. ಮತ್ತು ಉಸಿರನ್ನು ಬಿಡ್ತಾ ಮೇಲ್ಗಡೆಯಿಂದ ತಳ್ಳಬೇಕು ಕೆಳಕ್ಕೆ. ಮತ್ತೆ ಉಸಿರನ್ನು ತಗೊಳ್ತಾ ಜೋಡಿಸಿ ನಿಧಾನಕ್ಕೆ ಉಸಿರನ್ನು ಬಿಡ್ತಾ ಕೆಳಕ್ಕೆ ತಳ್ಳಿ. ಕೊನೆಯ ಬಾರಿ ಮಾಡ್ತೀವಿ. ಮತ್ತೊಮ್ಮೆ ಉಸಿರು ತಗೊಳ್ಳಿ, ಎರಡೂ ಕಾಲನ್ನು ಒಳಮುಖವಾಗಿ ತಗೊಳ್ಳಿ. ನಿಧಾನಕ್ಕೆ ನಿಧಾ ಕೈ ಕೈಯಿಂದ ತಳ್ಳಬೇಕು ಮೇಲ್ಗಡೆಯಿಂದ. ಈಗ ಯಾರಿಗೆ ಆಗುತ್ತೋ ಒಂದು ಹತ್ತು ಸೆಕೆಂಡ್ ಹಾಗೆ ಇರೋದು, ಒತ್ತೋದು. ಕೈಯಿಂದ ತಳ್ಳಿ ಸ್ವಲ್ಪ ಬೆನ್ನನ್ನು ನಾ ನೇರವಾಗಿ ಚಾಚಬೇಕು, ಚಾಚ್ಬಿಟ್ಟು ತಳ್ಳಿ. ಈ ಯಾರಿಗೆ ಆಗುತ್ತೋ ಆ ಥರದವ್ರು ಏನು ಮಾಡಬೇಕು, ಎರಡೂ ಕೈಯಿಂದ ಪಾದವನ್ನು ಹಿಡ್ಕೊಳ್ಳಿ. ಕೈ ಬೆರಳಿಂದ ಪಾದವನ್ನು ಹಿಡ್ಕೊಂಡು ಇಡೀ ಶರೀರವನ್ನು ನಿಮ್ಮ ಪಾದದ ಕಡೆ ತಗೊಂಡೋಗಿ.
ನಾ ಇನ್ನೂ ಚೆನ್ನಾಗಿ ಮಾಡ್ತೀನಿ, ನನ್ನ ಕೈಲಿ ಆಗುತ್ತೆ ಅನ್ನೋರು ತಲೆಯನ್ನು ಮ್ಯಾಟಿನ ಮೇಲೆ ತಾಕ್ಸೋ ಪ್ರಯತ್ನ ಮಾಡಿ. ಹಣೆಯನ್ನು ತಾಕಿಸಿ ನಿಧಾನಕ್ಕೆ ಇಲ್ಲೇ ಇರಬೇಕು. ಹತ್ತು ಸಂಖ್ಯೆಗಳು ಇಲ್ಲೇ ಇರಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ನಿಧಾನಕ್ಕೆ ಉಸಿರನ್ನು ತಗೊಳ್ತಾ ಮೇಲಕ್ಕೆ ಬನ್ನಿ. ನಿಧಾನಕ್ಕೆ ಎರಡೂ ಕಾಲುಗಳನ್ನು ಮುಂದಕ್ಕೆ ಚಾಚಿ ಸ್ವಲ್ಪ ವಿಶ್ರಾಂತಿ. ಎರಡು ಕೈಗಳಲ್ಲಿ ಕೈಗಳೆರಡು ಹಿಂದೆಗಡೆ ಇಟ್ಕೊಳ್ಳಿ, ಸ್ವಲ್ಪ ರಿಲ್ಯಾಕ್ಸ್. ಈಗ ಮುಂದಿನ ಅಭ್ಯಾಸ ಇದೇ ಬದ್ಧ ಕೋಣಾಸನದ ಅಭ್ಯಾಸದಲ್ಲಿ ಈ ಕಾಲುಗಳಲ್ಲಿ ಚಲನೆ ಕೊಡಬೇಕು. ಎರಡು ಕಾಲುಗಳು ಬದ್ಧ ಕೋಣಾಸನದಲ್ಲಿ ಇಟ್ಕೊಳ್ಳಿ. ಪಾದಗಳೆರಡು ಒಂದಕ್ಕೊಂದು ಜೋಡಿಸ್ಬೇಕು. ಕೈಗಳಿಂದ ಪರಸ್ಪರ ಬೆರಳುಗಳನ್ನು ಕೂಡಿಸ್ಬಿಟ್ಟು ಪಾದವನ್ನು ಹಿಡ್ಕೊಳ್ಳಿ. ಎರಡೂ ಮೊಣಕಾಲುಗಳನ್ನು ಮೇಲಕ್ಕೆ ಕೆಳಕ್ಕೆ ಚಲನೆ ಮಾಡಬೇಕು. ಎಷ್ಟು ಮಾಡಬೇಕು? ಒಂದು ಐವತ್ತು ಪ್ರಾರಂಭದಲ್ಲಿ, ಆಗುವಂಥವರು ನೂರವರೆಗೂ ಮಾಡ್ಬೋದು. ಕಾಲುಗಳನ್ನು ಈ ರೀತಿ ಶೇಕ್ ಮಾಡುವಂಥದ್ದು. ತೊಡೆಗಳನ್ನು ಮ್ಯಾಟಿಗೆ ತಾಕುವ ಪ್ರಯತ್ನ ಮಾಡಬೇಕು. ಪ್ರಾರಂಭದಲ್ಲಿ ಆಗಲ್ಲ, ಬಿಗಿತಾ ಇರೋದ್ರಿಂದ ಅಭ್ಯಾಸ ಮಾಡ್ತಾ ಮಾಡ್ತಾ ಸರಿ ಹೋಗುತ್ತೆ. ನಿಧಾನಕ್ಕೆ ಕಾಲುಗಳು ತಳ್ತಾ ಹೋಗ್ರಿ. ಒಂದು ಐವತ್ತು ಮಾಡಿದ್ರೆ ಸಾಕಾಗುತ್ತೆ ಪ್ರಾರಂಭದಲ್ಲಿ. ಚೆನ್ನಾಗಿ ಫ್ಲೆಕ್ಸಿಬಿಲಿಟಿ ಇರೋರು ನೂರವರೆಗೂ ಮಾಡ್ಬೋದು, ನೂರು ನೂರೈವತ್ತೂ ಮಾಡ್ಬೋದು. ನಿಧಾನಕ್ಕೆ ನಿಲ್ಲಿಸಿ ಎರಡೂ ಕಾಲು ಉದ್ದಕ್ಕೆ ಚಾಚಿ ವಿಶ್ರಾಂತಿ. ಈ ಮುಂದಿನ ಅಭ್ಯಾಸ, ಇದಕ್ಕೆ ಎರಡೂ ಕಾಲುಗಳು ತೊಂಬತ್ತು ಡಿಗ್ರಿ ಆ್ಯಂಗಲಲ್ಲಿ ಸೈಡ್ ಟು ಸೈಡ್ ಅಂದರೆ ಪಕ್ಕದ ಭಾಗದಲ್ಲಿ ಮೂಮೆಂಟನ್ನು ಮಾಡ್ತೀವಿ. ಮುಂದಿನ ಅಭ್ಯಾಸ ಲೆಗ್ಸ್ ಎಟ್ ನೈಂಟಿ ಡಿಗ್ರಿ, ಎರಡೂ ಕಾಲು ತೊಂಬತ್ತು ಡಿಗ್ರಿ ಪೊಸಿಷನಲ್ಲಿ ಚಲನೆಗಳನ್ನು ಮಾಡ್ತಾ ಹೋಗ್ತೀವಿ. ಮ್ಯಾಟಿನ ಮುಂಬದಿಯಲ್ಲಿ ತಿರ್ಕೊಳ್ಳಿ. ಎರಡೂ ಸೊಂಟದ ಭಾಗ ಪೃಷ್ಠದ ಭಾಗ ಮ್ಯಾಟಿಗೆ ಮಧ್ಯಕ್ಕೆ ಬರಲಿ. ಎರಡೂ ಕೈಗಳು ಬೆನ್ನ ಸ್ವ ಹಿಂಭಾಗದಲ್ಲಿ ಇಟ್ಕೊಳ್ಳಿ. ಎರಡೂ ಕಾಲಿನ ಮಧ್ಯದಲ್ಲಿ ಒಂದೂವರೆ ಅಡಿಯಷ್ಟು ಅಗಲ ಪಾದ ಜೋಡಿಸ್ಬೇಕು. ಪಾದಗಳ ಅಗಲ ಇಟ್ಕೊಳ್ಳಿ. ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ಎರಡೂ ಕಾಲು ಎಡಬದಿಗೆ, ಉಸಿರನ್ನು ಬಿಡ್ತಾ ಎರಡೂ ಕಾಲುಗಳು ಬಲಕ್ಕೆ. ಈ ರೀತಿ ಒಂದೊಂದು ಕಡೆ ಹತ್ತತ್ತು ಸತಿ ಮಾಡೋ ಥರ ಮಾಡಬೇಕು. ಮತ್ತು ಉಸಿರು ತಗೊಳ್ತಾ ಮೇಲೆ, ಉಸಿರು ಬಿಡ್ತಾ ಎಡಕ್ಕೆ, ತಗೊಳ್ತಾ ಮಧ್ಯಕ್ಕೆ, ಬಿಡ್ತಾ ಬಲಕ್ಕೆ, ತಗೊಳ್ತಾ ಮಧ್ಯಕ್ಕೆ, ಬಿಡ್ತಾ ಎಡಕ್ಕೆ, ತಗೊಳ್ತಾ ಮಧ್ಯಕ್ಕೆ, ಬಿಡ್ತಾ ಬಲಕ್ಕೆ. ಮತ್ತೊಮ್ಮೆ ಉಸಿರು ತಗೊಳ್ತಾ ಮಧ್ಯಕ್ಕೆ, ಬಿಡ್ತಾ ಎಡಕ್ಕೆ, ಮತ್ತೆ ಉಸಿರು ತಗೊಳ್ತಾ ಮಧ್ಯಕ್ಕೆ, ಉಸಿರನ್ನು ಬಿಡ್ತಾ ಎಡ ಬಲಕ್ಕೆ. ಮುಂದಿನ ಅಭ್ಯಾಸ ಹೊಟ್ಟೆಗೆ ಸಂಬಂಧಪಟ್ಟಂಥ ಅಭ್ಯಾಸಗಳು. ಹೊಟ್ಟೆ ಭಾಗದಲ್ಲಿರುವಂಥ ಕೊಬ್ಬನ್ನು ಕರಗಿಸುವಂಥ ಅಭ್ಯಾಸಗಳು. ಇದರಲ್ಲಿ ನಾವು ಮೂರು ಚಲನೆಗಳನ್ನು ಮಾಡ್ತೀವಿ. ಮೊದಲನೆಯ ಚಲನೆ alternative leg walking, alternative leg cycling, next alternative leg rotation. ನಂತರ ಎರಡು ಕಾಲು ಸೇರಿ ಕೂಡಿಸ್ಬಿಟ್ಟು both legs together up down, both legs together cycling, both legs together rotation. ಈ ಎಲ್ಲ ಅಭ್ಯಾಸಗಳನ್ನು ಈಗ ಮುಂದೆ ನೋಡೋಣಂತೆ. ಎರಡು ಕಾಲುಗಳನ್ನು ನಿಮ್ಮ ಬಲಬದಿಯ ಮ್ಯಾಟಿನ ಪಕ್ಕಕ್ಕೆ ತಿರುಗಿಸಿ ನೇರವಾಗಿ ಮಲ್ಕೊಳ್ಳಿ. ಎರಡು ಕಾಲುಗಳನ್ನು ಮುಂದಕ್ಕೆ ಉದ್ದಕ್ಕೆ ಚಾಚಿ. ಆಗುವಂಥವರು ಕೈಗಳೆರಡು ತಲೆಯ ಹಿಂಭಾಗದಲ್ಲಿಟ್ಕೊಳ್ಳಿ. ಯಾರಿಗೆ ಆಗಲ್ವೋ ಆ ಥರದವರು ಎರಡೂ ಕೈಗಳನ್ನು ಪೃಷ್ಠದ ಕೆಳಭಾಗದಲ್ಲೂ ಇಟ್ಕೊಳ್ಬೋದು. ಹೆಣ್ಮಕ್ಳು ಅಭ್ಯಾಸ ಮಾಡಬೇಕಾದ್ರೆ ಬಳೆಗಳನ್ನೆಲ್ಲ ಹುಷಾರಾಗಿ ತೆಗೆದಿಟ್ಟು ಮಾಡೋದು ಉತ್ತಮ, ಇಲ್ಲ ಒಡೆದೋಗ್ತವೆ. ಎರಡೂ ಕೈಗಳು ತಲೆಯ ಹಿಂಭಾಗದಲ್ಲಿ ಇಟ್ಕೊಳ್ಳಿ. ಗುಡ್. ಎರಡು ಮೊಣಕೈಗಳನ್ನು ಕೆಳಕ್ಕಿಳಿಸಿ ಕಾಲುಗಳೆರಡು ಉದ್ದಕ್ಕೆ ಚಾಚಬೇಕು. ಮೊದಲನೇ ಅಭ್ಯಾಸ ಆಲ್ಟರ್ನೇಟಿವ್ ಲೆಗ್ ವಾಕಿಂಗ್. ಎರಡು ಕಾಲು ಜೋಡಿಸ್ಬೇಕು, ಕಾಲು ಬೆರಳು ಒಳಮುಖವಾಗಿ ತಗೊಳ್ಳಿ, ನೇರವಾಗಿ ಕಾಲು ಚಾಚಿರಬೇಕು. ಮೊದಲು ಬಲಗಾಲು ಪೂರ್ತಿ ತೊಂಬತ್ತು ಡಿಗ್ರಿ ಮೇಲ್ಗಡೆ ಒಂದು, ನಂತರ ಈ ಬಲಗಾಲು ಬದಲಾಯಿಸ್ತೀವಿ, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ನಿಧಾನಕ್ಕೆ ಎರಡು ಕಾಲನ್ನು ಕೆಳಕ್ಕೆ ಇಳಿಸಿ ಗಮನ ಕೊಡಬೇಕು. ಹೊಟ್ಟೆ ಭಾಗದಲ್ಲಿ ಆಗ್ತಾ ಇರುವಂಥ ಒಂದು ವ್ಯತ್ಯಾಸನ ಗಮನಿಸ್ತಾ ಹೋಗಿ ಹೊಟ್ಟೆ ಸುತ್ತಲೂ ಇರುವಂಥ ಕೊಬ್ಬನ್ನು ಕರಗಿಸೋ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಎರಡನೇ ಅಭ್ಯಾಸ ಆಲ್ಟರ್ನೇಟಿವ್ ಲೆಗ್ ಸೈಕಲ್ ಪೆಡಲಿಂಗ್. ಎರಡೂ ಮೊಣಕಾಲು ಮಡಚಬೇಕು, ಎರಡೂ ಕಾಲುಗಳನ್ನು ಹೊಟ್ಟೆ ಕಡೆ ತಗೊಳ್ಳಿ.
ಎರಡು ಮೊಣಕಾಲುಗಳು ಹೊಟ್ಟೆಗಡೆ. ಸೈಕಲನ್ನು ಯಾವ ರೀತಿ ಚಲನೆ ಮಾಡ್ತೀವೋ ಅದೇ ರೀತಿಯ ಚಲನೆ ಕಾಲಲ್ಲಿ. Yes, clockwise one two three four five six seven eight nine ten. Reverse anti clockwise one two three four five six seven eight nine ten. ವಿಶ್ರಾಂತಿ. ಎರಡು ಕಾಲು ಮಡಚಿ ಪಾದವನ್ನು ಮ್ಯಾಟಿನ ಮೇಲೆ ವಿರಮಿಸಿ. ಗಮನ ಕೊಡಿ. ಮಾಡಿದ ನಂತರ ಹೊಟ್ಟೆ ಕೆಳಭಾಗದಲ್ಲಿ ಸ್ವಲ್ಪ ಬರ್ನಿಂಗ್, ಅಂದರೆ ಸ್ವಲ್ಪ ಹೆವಿ ಅನ್ನಿಸ್ತಾ ಹೋಗ್ತದೆ, ಅಥವಾ ಕೆಲವರಿಗೆ ತುಂಬ ಲೈಟ್ ಆಗ್ತಾ ಹೋಗುತ್ತೆ, ಗಮನಿಸ್ತಾ ಹೋಗಬೇಕು. ಈಗ ಮೂರನೇ ಅಭ್ಯಾಸ ಆಲ್ಟರ್ನೇಟಿವ್ ಲೆಗ್ ಸರ್ಕಲ್ ರೊಟೇಷನ್ಸ್. ಎರಡು ಕಾಲು ತೊಂಬತ್ತು ಡಿಗ್ರಿ ಮೇಲಕ್ಕೆ ಎತ್ತಿ, ಕಾಲುಗಳು ನೇರವಾಗಿರಲಿ. ಇಲ್ಲಿಂದ ಎರಡು ಕಾಲು ಒಂದು ಅರವತ್ತು ಡಿಗ್ರಿ ಕೆಳಕ್ಕೆ ಸಾಕು, ಸ್ವಲ್ಪ ಕೆಳಕ್ಕೆ ತಗೋಬೇಕು. ಈ ಪೊಸಿಷನಲ್ಲಿ ಎರಡು ಕಾಲುಗಳು ಆಲ್ಟರ್ನೇಟಿವ್ ಲೆಗ್, ಬಲಬದಿ ಬಲಗಾಲು ಬಲಗಡೆಯಿಂದ, ಎಡಕಾಲು ಎಡಗಡೆಯಿಂದ ಸುತ್ತಬೇಕು, ಸರ್ಕ್ಯುಲರ್ ಫಾರ್ಮೇಷನಲ್ಲಿ ಸುತ್ತಬೇಕು. ಒಂದು, ಪೂರ್ತಿ ಕೆಳಗಡೆವರೆಗೂ ತೊಗೊಂಡೋಗಿ. ಎರಡು, ತೊಂಬತ್ತು ಡಿಗ್ರಿ ಬರೋ ಬರೋದು ಬೇಡ, ಆದಷ್ಟು ಅರವತ್ತು ಡಿಗ್ರಿಯಲ್ಲೇ ಇರಿ. ಮೂರು, ಅದು ನೇರವಾಗಿ ಹೊಟ್ಟೆ ಕಡೆಗೆ ಗಮನ ಕೆಲಸ ಕೊಡುತ್ತೆ. ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಇವಾಗ ಅದರ ರಿವರ್ಸ್ ಪೊಸಿಷನಲ್ಲಿ ಆ್ಯಂಟಿ ಕ್ಲಾಕ್ ವೈಸ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ರಿಲ್ಯಾಕ್ಸ್. ಎರಡೂ ಕಾಲನ್ನು ಕೆಳಕ್ಕೆ ಇಳಿಸಿ ವಿಶ್ರಾಂತಿ. ಈಗ ಎರಡು ಕಾಲು ಸೇರಿ ಒಟ್ಟಿಗೆ ಮಾಡೋಣಂತೆ ಈ ಮೂರು ಅಭ್ಯಾಸಗಳು. ಕಾಲೆರಡು ಮುಂದಕ್ಕೆ ಉದ್ದಕ್ಕೆ ಚಾಚಿ. ಈಗ ಮುಂದಿನ ಅಭ್ಯಾಸಗಳು ಎಲ್ಲ ಐದೈದು ಸತಿ ಮಾಡ್ಕೊಂಡು ಹೋಗ್ತೀವಿ. ನಿಧಾನಕ್ಕೆ ಎರಡು ಕಾಲು ಒಟ್ಟಿಗೆ ಉಸಿರು ತಗೊಳ್ತಾ ಮೇಲಕ್ಕೆತ್ತಿ, ಒಟ್ಟಿಗೆ ಮಂಡಿ ಮಡಚಿದ ಹಾಗೆ ಕಾಲು ನೇರ ಮೇಲಕ್ಕೆ, ಉಸಿರನ್ನು ಬಿಡ್ತಾ ಕೆಳಕ್ಕೆ. ಒಂದು ಸಂಖ್ಯೆಯಲ್ಲಿ ಎರಡು ಕಾಲುಗಳು ಒಟ್ಟಿಗೆ ಮೇಲಕ್ಕೆ ಕೆಳಕ್ಕೆ ಮಾಡ್ಕೊಂಡು ಹೋಗೋದು. ಎಸ್, ಒನ್, ಕಾಲನ್ನ ಬಿಡೋದು ಕೆಳಕ್ಕೆ. Two, three, four, five, relax. ಕಾಲನ್ನು ಕೆಳಕ್ಕಿಳಿಸಿ ವಿಶ್ರಾಂತಿ. ಎರಡು ಕಾಲು ಸೇರಿ ಒಟ್ಟಿಗೆ ಮಾಡಿದಾಗೆ ಹೊಟ್ಟೆ ಮೇಲೆ ಒತ್ತಡ ಜಾಸ್ತಿ ಬೀಳ್ತಾ ಹೋಗುತ್ತೆ. ಈಗ ಮುಂದಿನ ಅಭ್ಯಾಸದಲ್ಲಿ ಎರಡು ಕಾಲು ಸೇರಿ ಒಟ್ಟಿಗೆ ಸೈಕಲ್ ಪೆಡ್ಲಿಂಗ್ ಜೊತೆಯಲ್ಲಿ ಮಾಡ್ಕೊಂಡು ಹೋಗ್ತೀವಿ. ಎರಡು ಕಾಲು ಸೇರಿ ಒಟ್ಟಿಗೆ ಸ್ಟಾರ್ಟ್. ಮೊಣಕಾಲು ಎರಡು ಎರಡು ಮಂಡಿ ಹೊಟ್ಟೆ ಭಾಗದ ಕಡೆ. Start clockwise. One, two, three, four, five. Anti clockwise. One, two, three, four, five. Good. ಎರಡು ಕಾಲು ಪಾದ ನೆಲಕ್ಕೆ ಊರಿ ವಿಶ್ರಾಂತಿ. ಎಸ್. ಈಗ ಕೊನೆಯ ಅಭ್ಯಾಸ, ಎರಡು ಕಾಲು ಸೇರಿ ಒಟ್ಟಿಗೆ ಸುತ್ತೋದು. ಎರಡು ಕಾಲು ನೇರವಾಗಿ ಮೇಲಕ್ಕೆ ತೊಂಬತ್ತು ಡಿಗ್ರಿ ಮೇಲಕ್ಕೆತ್ತಿ ಕಾಲುಗಳೆರಡು ನೇರವಾಗಿ ಇಟ್ಕೊಳ್ಬೇಕು. ಎರಡು ಕಾಲು ಸೇರಿ ಒಟ್ಟಿಗೆ ಬಲಗಡೆಯಿಂದ ಸುತ್ತೋದು. ಒನ್, ಪೂರ್ತಿ ಕಾಲು ನೆಲ ನೆಲದವರೆಗೂ ಹೋಗಿ ಬರಲಿ. ಟೂ, ತ್ರೀ, ಫೋರ್. ಎಸ್. ಇವಾಗೆ ಹಿಂದಕ್ಕೆ. One, two, three, four. Yes, relax. ಎರಡು ಕಾಲನ್ನು ಕೆಳಕ್ಕಿಳಿಸಿ. ಕೊನೆಯ ಅಭ್ಯಾಸ ಅರ್ಧ ಜಠರ ಪರಿವರ್ತನಾಸನ. ಎರಡು ಕಾಲು ಮಡಚಬೇಕು. ಎರಡು ಕಾಲುಗಳೆರಡು ಹೊಟ್ಟೆ ಕಡೆ ತಗೊಂಡೋಗಿ, ಮೊಣಕಾಲು ಆದಷ್ಟು ಹೊಟ್ಟೆ ಕಡೆ ಇರಲಿ. ನಿಧಾನಕ್ಕೆ ಎರಡೂ ಕಾಲುಗಳನ್ನು ಬಲ ಬಲ ಕಡೆಗೆ ತಗೊಂಡೋಗಿ, ಎರಡೂ ಮೊಣಕಾಲುಗಳು ಮೊಣಕೈಯಿನ ಕಡೆ ತಗೊಂಡು ಹೋಗಬೇಕು. ಮತ್ತು ಉಸಿರು ತಗೊಳ್ತಾ ಮಧ್ಯಕ್ಕೆ, ಉಸಿರನ್ನು ಬಿಡ್ತಾ ಎರಡೂ ಕಾಲು ಎಡಕ್ಕೆ. ಆದಷ್ಟು ಕಾಲುಗಳು ಕೈ ಹತ್ತಿರ ತಗೊಂಡು ಹೋಗೋ ಪ್ರಯತ್ನ ಮಾಡಿ. ಮತ್ತು ಉಸಿರು ತಗೊಳ್ತಾ ಮಧ್ಯಕ್ಕೆ, ಉಸಿರನ್ನು ಬಿಡ್ತಾ ಬಲಕ್ಕೆ. ಇದೇ ರೀತಿ ಒಂದೊಂದು ಕಡೆ ಪ್ರಾರಂಭದಲ್ಲಿ ಹದಿನೈದು ಸತಿ ಮಾಡ್ತಾ ಹೋಗಿ ಮಾಡ್ತಾ ಹೋಗಿ ನೀವು ನೀವು ಮಾಡ್ತಾ ಇರಿ. ಪ್ರಾರಂಭದಲ್ಲಿ ಹದಿನೈದು ಸತಿ, ಕ್ರಮೇಣ ಸಂಖ್ಯೆಗಳನ್ನು ಜಾಸ್ತಿ ಮಾಡ್ತಾ ಹದಿನೈದರಿಂದ ಇಪ್ಪತ್ತೈದು, ಇಪ್ಪತ್ತೈದರಿಂದ ನಲವತ್ತೈದು, ನಲವತ್ತೈದರಿಂದ ಐವತ್ತು, ಅದರ ಮೇಲೆ ನೂರವರೆಗೂ ಮಾಡ್ಕೊಂಡು ಹೋಗ್ಬೋದು ಒಂದೊಂದು ಕಡೆ. ಒಳ್ಳೆಯ ಅಭ್ಯಾಸ. ಇದರಲ್ಲಿ ಹೊಟ್ಟೆಯ ಸುತ್ತಲೂ ಇರುವಂಥ ಕೊಬ್ಬನ್ನು ಕರಗಿಸುವಂಥ ಅಭ್ಯಾಸ. ಈ ಪಿ ಸಿ ಒ ಡಿ ಅಥವಾ ಇರೆಗ್ಯುಲರ್ ಸೈಕಲ್ಸ್ನಲ್ಲಿ ಮಹಿಳೆಯರು ತೂಕ ಜಾಸ್ತಿ ಆಗಿಬಿಡ್ತಾರೆ. ಆ ತೂಕವನ್ನು ಕಡಿಮೆ ಮಾಡಿಸ್ಕೊಳ್ಳೋದಕ್ಕೆ ಒಳ್ಳೆಯ ಅಭ್ಯಾಸ ಇದು. ಪ್ರತಿನಿತ್ಯ ಅಭ್ಯಾಸ ಮಾಡ್ತಾ ಹೋದರೆ ನಮ್ಮಲ್ಲಿ ಹೆಣ್ಮಕ್ಕಳಲ್ಲಿರುವಂಥ ಆ ಆರೋಗ್ಯದ ತೊಂದರೆಗಳನ್ನು ಸುಧಾರಿಸ್ಕೊಳ್ಬೋದು. ನಿಧಾನಕ್ಕೆ ಎರಡೂ ಕಾಲು ಮೇಲಕ್ಕೆ ತಗೊಳ್ಳಿ, ಕಾಲೆರಡು ಕೆಳಕ್ಕೆ ಬಿಡಿ. ನಿಧಾನಕ್ಕೆ ಮುಂದಕ್ಕೆ ಉದ್ದಕ್ಕೆ ಚಾಚಿ ವಿಶ್ರಾಂತಿ. ಕೈಗಳೆರಡು ಪಕ್ಕದಲ್ಲಿಟ್ಕೊಳ್ಳಿ. ಶವಾಸನ. ಇಡೀ ಶರೀರವ ಶರೀರದ ಭಾಗವನ್ನು ಪೂರ್ತಿ ಗಮನಿಸ್ತಾ ಹೋಗಿ. ಕಾಲು ಬೆರಳಿಂದ ಹಿಡಿದು ತಲೆಯ ಭಾಗದವರೆಗೂ ಇಡೀ ಶರೀರವನ್ನು ಗಮನಿಸ್ತಾ ಹೋಗಿ.